Okay, doctor Bharath Chandra ಅವ್ರಿಗೊಂದು ಪ್ರಶ್ನೆ. ಈಗ ಇಷ್ಟೆಲ್ಲ ನೀವು ಹೇಳಿದ ಮೇಲೆ, ಇಷ್ಟೆಲ್ಲ ಚೆನ್ನಾಗಿದೆ ಅಂದಮೇಲೆ ನಾನು ಈಗ ನಾನು ಒಬ್ಬ ಲೆಕ್ಚರರ್ ಆಗಿದ್ದೀನಿ, ಅಥವಾ ನಾನೊಬ್ಬ ಸಣ್ಣ ಬಿಸ್ನೆಸ್ ಅಂಗಡಿ ಇಟ್ಕೊಂಡಿದ್ದೀನಿ, ಅಥವಾ ಎಲ್ಲೋ ಏನೋ ಇಂಜಿನಿಯರ್ ಆಗಿದ್ದೀನಿ, ಡಾಕ್ಟರ್ ಆಗಿದ್ದೀನಿ, ಏನೋ ಪ್ರೊಫೆಷನಲ್ ಇದ್ದೀನಿ ಅಂತ ಅಂದ್ಕೊಳ್ಳಿ. ಬಟ್ ನನಗೆ stock market ಬಗ್ಗೆ ನಿಮ್ಮದೆಲ್ಲ ವೀಡಿಯೋಗಳು ನೋಡಿಕೊಂಡು, ನಮ್ಮದೆಲ್ಲ ವೀಡಿಯೋಗಳು ನೋಡ್ಕೊಂಡು ಒಂದಷ್ಟು ನಾಲೆಜ್ ಬಂದಿದೆ. ಈಗ ನಾನು ಅರ್ಧ ಗಂಟೆ ಒಂದು ಗಂಟೆ ಎಲ್ಲ ಕೊಡ್ತಾ ಇದ್ದೀನಿ. ಇದು ನಾನು ಫುಲ್ ಟೈಮ್ ಮಾಡ್ಕೊಂಡ್ಬಿಟ್ರೆ ಹೆಂಗೆ ಈ ಪ್ರೊಫೆಷನನ್ನು ಇನ್ನೂ ದುಡ್ಡನ್ನು ಜಾಸ್ತಿ ಗಳಿಸ್ಬೋದು ಅಂತನೋ ಮನಸ್ಥಿತಿ ಬಂದಿರುತ್ತೆ. ಏನು ಹೇಳ್ತೀರಿ ಡಾಕ್ಟರ್ ಭರತ್ಚಂದ್ರ ತಾವು?
ಷೇರು ಮಾರುಕಟ್ಟೆಯ ಬಗೆಗೆ ಸಂಪೂರ್ಣವಾಗಿ ನಿಮಗೆ ಗೊತ್ತಿದೆ ಅಂತಂದರೆ, ಮತ್ತು ಈಗಾಗಲೇ ಒಂದು ಐದು ಹತ್ತು ಹದಿನೈದು ವರ್ಷ ನೀವು ಇದರಲ್ಲಿ ಹಣವನ್ನು ಗಳಿಸಲಿಕ್ಕೆ ಯಶಸ್ವಿ ಆಗಿದ್ದೀರಿ ಅಂತಂದರೆ ನೀವು ಹೇಳಿದ್ದನ್ನು ನಾನು ಒಪ್ಕೊಳ್ತೇನೆ, ಫುಲ್ ಟೈಮ್ ತಗೊಳ್ಬೋದು. ಕಷ್ಟದಲ್ಲಿ ಹೇಳ್ತಾ ಇದ್ದೇನೆ. ಒಂದು ವಿಚಾರ, ಷೇರು ಮಾರುಕಟ್ಟೆಯಲ್ಲಿ ಬರುವಂಥ ಹಣಕ್ಕೆ ಭಾಳ ಟೆನ್ಷನ್ ಇರುತ್ತೆ, ಸ್ಪೆಷಲಿ ಶಾರ್ಟ್ ಟರ್ಮ್ನಲ್ಲಿ. ಪ್ರತಿ ತಿಂಗಳು ಹಣವನ್ನು ನಾನು ಉತ್ಪತ್ತಿ ಮಾಡಲೇಬೇಕು ಅಂತಂದರೆ ಬೇಕಾದಷ್ಟು ಟೆನ್ಷನ್ ನಮ್ಮಲ್ಲಿ ಉತ್ಪತ್ತಿಯಾಗುತ್ತೆ. ಅದರಿಂದಾಗಿ ನನ್ನ ಸಲಹೆ, ಎಷ್ಟು ವರ್ಷದವರೆಗೆ ನೀವು ಏನು ಕೆಲಸ ಮಾಡ್ತೀರೋ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಲಾಂಗ್ ಟರ್ಮ್ ಮಾಡಿ, ಸ್ವಲ್ಪ ಶಾರ್ಟ್ ಟರ್ಮ್ ಮಾಡಿ. ಲಾಂಗ್ ಟರ್ಮಿಗೆ ನಿಮಗೆ ಬೇಕಾಗಿದ್ದು ತಿಂಗಳಿಗೊಮ್ಮೆ ಮೂವತ್ತು ನಿಮಿಷ ಮತ್ತು ಶಾರ್ಟ್ ಟರ್ಮಿಗೆ ಬೇಕಾಗಿದ್ದು ದಿನಕ್ಕೊಮ್ಮೆ ಮೂವತ್ತು ನಿಮಿಷ ಆಫೀಸ್ ಅವರ್ಸ್ ಮುಗಿದ ಮೇಲೆ. ಅದರಿಂದಾಗಿ ನನ್ನ ಸಲಹೆ, ಮೊದಲನೇದಾಗಿ ನಿಮ್ಮ ಪ್ರೊಫೆಷನನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಅಕಸ್ಮಾತ್ ನಿಮಗೆಲ್ಲವೂ ತಿಳಿದಿದೆ ಅಂತಂದರೆ ಬೇಕಾದರೆ ಇದನ್ನು ನೀವು ಫುಲ್ ಟೈಮ್ ಟ್ರೈ ಮಾಡ್ಬೋದು. ಆದರೆ ಇಂಟ್ರಾ ಡೇ ಅಲ್ಲ, ಫ್ಯೂಚರ್ಸ್ ಆಪ್ಷನ್ಸ್ ಅಲ್ಲ, ಕಮಾಡಿಟೀಸ್ ಅಲ್ಲ, ಮತ್ತು ಕರೆನ್ಸಿ ಅಲ್ಲ, ಕ್ರಿಪ್ಟೋ ಕರೆನ್ಸಿ ಅಲ್ಲ.
ಇದು ಯಾವ ಥರ ಅಂದರೆ, ಸುಮಾರು ಜನ ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿರ್ತಾರೆ, ಇಪ್ಪತ್ತೈದು ವರ್ಷ ಅವರೊಂದು ಅಮೌಂಟನ್ನು ಮಾಡಿರ್ತಾರೆ, ನಮ್ಮ ಫ್ಯಾಮ್ಲಿಗೆ ಇದು ಅಂತ ಒಂದು ಒಂದು ಕೋಟಿ ಎರಡು ಕೋಟಿ ಅಂತ ಜಮಾ ಮಾಡಿರ್ತಾರೆ. ಆವಾಗ ದಿನಾ ಖರ್ಚಿಗೆ, ಮನೆ ಖರ್ಚಿಗೆ ದುಡ್ಡಿನ ಪ್ರಾಬ್ಲಮ್ ಇಲ್ಲ, ಅಲ್ಲಿಂದನೇ ತೆಗಿಬೋದು, ಅವ್ರು ಅಲ್ಲಿಂದ ಖರ್ಚು ಮಾಡ್ಬೋದು. ಸುಮಾರು ಜನ ಏನು ಮಾಡ್ತಾರೆ, ಅವ್ರ ಸರ್ವಿಸ್ ತುಂಬ ಕಮ್ಮಿ ಇರ್ತದೆ, ಜಮಾ ಆಗಿದ್ದ ಅಮೌಂಟ್ ಜಾಸ್ತಿ ಇರಲ್ಲ, ಬ್ಯಾಂಕ್ ಎಫ್ ಡಿಯಲ್ಲಿ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಇಟ್ಕೊಂಡಿರ್ಬೋದು. ಮನೆ ಖರ್ಚಿಗೆ ಅದನ್ನು ರನ್ ಮಾಡೋಕ್ಕೆ ಬರೋದಿಲ್ಲ, ತುಂಬ ವರ್ಷ ರನ್ ಮಾಡೋಕ್ಕೆ ಬರೋದಿಲ್ಲ. ಹಾಗೂ ಅವರಿಗೆ ಎಕ್ಸ್ಪೀರಿಯನ್ಸು ಕಮ್ಮಿ ಇರ್ತದೆ stock market ಬಗ್ಗೆ.
ಹಾಗೂ ಈ ದುಡ್ಡಿಂದನೇ ಸ್ಟಾಕ್ ಮಾರ್ಕೆಟಲ್ಲಿ ಬಂದಿದ್ದ ಪ್ರಾಫಿಟಿಂದನೇ ನಾನು ಮನೆ ಸ್ಕೂಲ್ ಮಕ್ಕಳ ಸ್ಕೂಲ್ ಫೀಸ್ ಕಟ್ಟಬೇಕು, ಮನೆ ರೆಂಟು ಅಥವಾ ಮನೆ ಖರ್ಚು ಮಾಡ್ಕೋಬೇಕಂದ್ರೆ ಪ್ರೆಷರ್ ಜಾಸ್ತಿ ಬೀಳುತ್ತೆ. ನಾವೇನು ಹೇಳ್ತೀವಂದರೆ ಯಾರು ಸ್ಟಾಕ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗೋದಿಲ್ಲ ಅವರೇ ಸ್ಟಾಕ್ ಮಾರ್ಕೆಟಲ್ಲಿ ಜಾಸ್ತಿ ದುಡ್ಡು ಮಾಡೋದು. ಇದು ಸ್ವಲ್ಪ ಡೀಪ್ ಮೀನಿಂಗ್ ಇದೆ. ಯಾರು ಅದ್ರ ಮೇಲೆ ಡಿಪೆಂಡ್ ಆಗೋದಿಲ್ಲ ಅವರೇ ಚೆನ್ನಾಗಿ ದುಡ್ಡು ಮಾಡ್ತಾರೆ. ಯಾರು ಡಿಪೆಂಡ್ ಆಗ್ತಾರೆ ಪ್ರೆಷರು ಆಗಲೇಬೇಕು, ಬರಲೇಬೇಕು.
ಕರೆಕ್ಟ್.
ಆವಾಗ ಏನಾಗುತ್ತೆ, ನೀವು ತಪ್ಪು ಮಾಡ್ತೀರಿ, ಏನೋ ಒಂದು ಮಿಸ್ಟೇಕ್ ಮಾಡ್ತೀರಿ, ನಿಮಗೆ ಅಲ್ಲೂ ಲಾಸ್ ಆಯಿತು, ಮನೆ ಖರ್ಚಲ್ಲಿ ಇ ಎಮ್ ಐ ಅಥವಾ ಏನೋ ಒಂದು ಅಮೌಂಟ್, ಏನೋ ಒಂದು ಫಿಕ್ಸ್ಡ್ ಕಮಿಟ್ಮೆಂಟ್ಸ್ ಇದ್ದೇ ಇರ್ತದೆ, ಒಂದು ಐವತ್ತು ಸಾವಿರ ಖರ್ಚಿರ್ತದೆ, ಅದು ಕಟ್ಟಬೇಕು, ಇಲ್ಲೂ ಸರಿ ಆಗ್ತಾ ಇಲ್ಲ, ನನಗೆ ಇದು ಅಮೌಂಟೆಲ್ಲ ಇದೆ, ಆದರೂ ನನಗೆ ಎಕ್ಸ್ಟ್ರಾ ದುಡ್ಡು ಮಾಡ್ಕೊಳ್ತಾ ಇದ್ದೀನಿ, ನಾನು ಫುಲ್ ಟೈಮ್ ಇರಲಿ ಪಾರ್ಟ್ ಟೈಮ್ ಇರಲಿ, ಆವಾಗ ಅದ್ರ ಮೇಲೆ ಪ್ರೆಷರ್ ಇಲ್ಲ, ಥರ ಆರಾಮಾಗಿ ಮಾಡ್ತೀರಿ. ಆವಾಗ ಆರಾಮಾಗಿ ಮಾಡುವಾಗ ಡಿಸಿಷನ್ ಇಮೋಷ್ನಲ್ ಡಿಸಿಷನ್ ಇರಲ್ಲ, ತುಂಬ ಟೆಕ್ನಿಕಲ್ ಆಗಿ ನೋಡ್ಕೊಂಡು ಮಾಡ್ತೀರಿ. ಇಲ್ಲಾಂದ್ರೆ ಇಮೋಷ್ನಲ್, ನಂಗೆ ದುಡ್ಡು ಬರಲೇಬೇಕು, ಆಗಲೇಬೇಕು, ಆವಾಗಲೇ ತಪ್ಪಾಗೋದು stock market.
S.